ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇದೊಂದು ಹೊಸ ಜೆನ್ಯೂನ್ ಪ್ರೊಫೈಲ್ ಬಂದಿದೆ. ವೈಯಕ್ತಿಕ ವಿವರಗಳು: ಹೆಸರು ಪೂಜಾ ಎಚ್ ಪಾಟೀಲ್, ವಯಸ್ಸು 25 ವರ್ಷ, ಜನ್ಮ ದಿನಾಂಕ 12/6/2000, ಎತ್ತರ 5 ಅಡಿ 3 ಇಂಚು, ತೂಕ 15 kg, ವೈವಾಹಿಕ ಸ್ಥಿತಿ ಅವಿವಾಹಿತೆ, ಪ್ರಸ್ತುತ ವಾಸ ರಾಣಿಬೆನ್ನೂರು, ಹಾವೇರಿ ಜಿಲ್ಲೆ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಇವರ ಪ್ರೊಫೈಲ್ ಕೂಡ ತುಂಬ ಚೆನ್ನಾಗಿದೆ. ನೀವು ನೋಡ್ಬೋದು, ಇವರು ಕೂಡ ಚೆನ್ನಾಗಿದ್ದಾರೆ. ಶಿಕ್ಷಣ ಮತ್ತು ಉದ್ಯೋಗ: ವಿದ್ಯಾರ್ಥ BCom, ಉದ್ಯೋಗ ಖಾಸಗಿ ಕಂಪ್ನಿಯಲ್ಲಿ ಅಕೌಂಟ್ಸ್ ಅಸಿಸ್ಟೆಂಟ್ ಅಂಥೇಳಿ ಕೊಟ್ಟಿದ್ದಾರೆ. ಮಾಸಿಕ ಆದಾಯ ಕೂಡ 23,000 ರೂಪಾಯಿ ಇವರಿಗೆ ತಿಂಗಳ ಆದಾಯ ಕೂಡ ಇದೆ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಒಳ್ಳೆಯ ಪ್ರೊಫೈಲ್ ಆಗಿರೋದ್ರಿಂದ ಆದಷ್ಟು ನೀವು ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆಯನ್ನು ನಮಗೆ ತಿಳಿಸ್ಬೋದು. ಇಲ್ಲಾಂದರೆ ಬೇರೆಯವರಿಗೆ ಈ ವಿಡಿಯೋನ ಶೇರ್ ಮಾಡಿ ಆದಷ್ಟು. ಯಾಕಂದರೆ ಇವಾಗಿನ ಸಮಸ್ಯೆ ಏನಪ್ಪ ಅಂದರೆ ಹುಡುಗರಿಗೆ ಹುಡುಗಿಯರು ಹುಡುಕೋದೇ ತುಂಬ ಕಷ್ಟವಾಗಿದೆ. ಕುಟುಂಬ ಮಾಹಿತಿ: ತಂದೆ ಹನುಮಂತಪ್ಪ ಪಾಟೀಲ್, ವ್ಯವಹಾರ, ತಾಯಿ ಸರಸ್ವತಿ ಪಾಟೀಲ್, ಗೃಹಿಣಿ, ಸಹೋದರಿ ಒಬ್ಬಳೇ ಸಹೋದರಿ ಮದುವೆ ಆಗಿದೆ ಅಂಥೇಳಿ ಕೊಟ್ಟಿದ್ದಾರೆ. ಇವರು ಇಬ್ಬರು ಮಾತ್ರ ಇದ್ದಾರೆ ಸ್ನೇಹಿತರೆ, ಅಕ್ಕ ಮತ್ತು ತಂಗಿ ಮಾತ್ರ ಇರೋದು. ದೊಡ್ಡ ಅಕ್ಕನ ಮದುವೆ ಆಗಿದೆ ಅಂಥೇಳಿ ತಿಳಿಸಿದ್ದಾರೆ. ಯಾಕಂದರೆ ಇವರು ಬಯೋಡೇಟಾದಲ್ಲಿ ಇವರ ಪೂರ್ತಿ ವಿವರನ್ನು ಕೊಟ್ಟಿರೋದಿಲ್ಲ. ಅವ್ರು ಎಷ್ಟು ಕೊಟ್ಟಿರ್ತಾರೋ ಅಷ್ಟು ಮಾತ್ರ ನಾವು ನಿಮಗೆ ಮೆನ್ಷನ್ ಮಾಡ್ತೀವಿ. ಧಾರ್ಮಿಕ ಸಂಸ್ಕೃತಿ ಮಾಹಿತಿ: ಧರ್ಮ ಹಿಂದೂ, ಜಾತಿ ಪಾಟೀಲ್ ಒಕ್ಕಲಿಗ ಅಂತೇಳಿ ಕೊಟ್ಟಿದ್ದಾರೆ. ಲಿಂಗಾಯತ, ರಾಶಿ ತುಲಾ, ನಕ್ಷತ್ರ ಚೈತ್ರ ಅಂಥೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನೀವು ನೋಡ್ಬೋದು, ಫೋಟೋ ತುಂಬ ಚೆನ್ನಾಗಿದ್ದಾರೆ. ಆದರೆ ಇವರಿಗೆ ಒಳ್ಳೆ ಹುಡುಗ ಬೇಕಂಥೇಳಿ ಕೊಟ್ಟಿದ್ದಾರೆ. ಇವ್ರ ಹತ್ರ ಇರೋಕ್ಕೆ ಒಂದು ಸ್ವಂತ ಮನೆ ಕೂಡ ಇದೆ ಅಂಥೇಳಿ ತಿಳಿಸಿದ್ದಾರೆ. ಮೂಲತಃ ಇವರು ರಾಣಿಬೆನ್ನೂರವರು ಆಗಿರೋದ್ರಿಂದ ಇವ್ರ ಹತ್ರ ಒಂದು ಸ್ವಂತ ಮನೆ ಕೂಡ ಇದೆ ಅಂತ ಹೇಳಿದ್ದಾರೆ. ಇವರು ಜಾಬ್ ಕೂಡ ರಾಣಿಬೆನ್ನೂರಲ್ಲೇ ಮಾಡ್ತಾಯಿದ್ದಾರೆ. ಹುಡುಗನ ಬಗ್ಗೆ ಬಯಸುವ ಮಾಹಿತಿ: ವಯಸ್ಸು 26ರಿಂದ 32 ವರ್ಷದ ಒಳಗೆ ಇರಬೇಕಂತೇಳಿ ತಿಳಿಸಿದ್ದಾರೆ. ಶಿಕ್ಷಣ ಪದವಿ ಅಥವಾ ಹೆಚ್ಚು ಆದರೂ ಪರವಾಗಿಲ್ಲ. ಉದ್ಯೋಗ ಖಾಸಗಿ, ಸರ್ಕಾರಿ ಖಾಸಗಿ ವ್ಯವಹಾರ ಮಾಡಿದರೂ ಪರವಾಗಿಲ್ಲ. ಸ್ಥಳ ರಾಣಿಬೆನ್ನೂರು, ಹಾವೇರಿ, ದಾವಣಗೆರೆ, ಶಿವಮೊಗ್ಗ, ಹುಬ್ಬಳ್ಳಿ ಅಥವಾ ಹತ್ತಿರದ ಪ್ರದೇಶ ಅಂಥೇಳಿ ಕೊಟ್ಟಿದ್ದಾರೆ. ಹಾವೇರಿಯವರಾದರೂ ಪರವಾಗಿಲ್ಲ, ದಾವಣಗೆರೆಯವರಾದರೂ ಪರವಾಗಿಲ್ಲ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ನೀವು ವ್ಯಾಪಾರ ಮಾಡಿದರೂ ಪರವಾಗಿಲ್ಲ, ಅಕಸ್ಮಾತ್ ರೈತರಾಗಿದ್ದರೂ ಪರವಾಗಿಲ್ಲ, ಅವ್ರ ಹತ್ರ ಜಮೀನಿದ್ದರೂ ಪರವಾಗಿಲ್ಲ ಅಂಥೇಳಿ ತಿಳಿಸಿದ್ದಾರೆ. ಇದರಲ್ಲಿ ಮೆನ್ಷನ್ ಮಾಡಿಲ್ಲ ಅಂಥೇಳಿ ತಿಳ್ಕೊಳಕ್ಕೆ ಹೋಗಬೇಡಿ. ನೀವು ನೋಡ್ಬೋದು, ಇವರ ಬಯೋಡೇಟಾದಲ್ಲಿ ಎಲ್ಲವನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಇವರಿಗೆ ಕೃಷಿಕ ಆದರೂ ಪರವಾಗಿಲ್ಲ ಅಂಥೇಳಿ ತಿಳಿಸಿದ್ದಾರೆ ಇವರು.
ಸ್ನೇಹಿತರೆ, ಇವರ ಮೂಲ ಸ್ಥಳ ಸಂಪರ್ಕ ಮಾಹಿತಿ ವಿಳಾಸ ನಂಬರ್ 121, ವಿಜಯನಗರ, ರಾಣಿಬೆನ್ನೂರು 581115. ಮೊಬೈಲ್ ಸಂಖ್ಯೆಯನ್ನು ಸ್ನೇಹಿತರೆ ಇವರ ಕಮೆಂಟ್ ಮುಖಾಂತರ ನಿಮಗೆ ತಿಳಿಸ್ತೇವೆ. ಇಲ್ಲಾಂದರೆ ನಿಮ್ಮ ನಂಬರ್ ಕೂಡ ನೀವು ಶೇರ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಕಮೆಂಟ್ ಮುಖಾಂತರ ಎಸ್ ಅಂತ ತಿಳಿಸಿದರೆ ಸಾಕು, ನಾವೇ ನಿಮ್ಮನ್ನು ಸಂಪರ್ಕಿಸುತ್ತೇವೆ. ನಿಮ್ಮ ಅನಿಸಿಕೆಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ತಿಳಿಸಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿ.